ಮ್ಯಾಮ್, ಫಸ್ಟ್ ಟೈಮ್ ಅನ್ಸುತ್ತೆ ಇಷ್ಟೊಂದು ಬಜಾರಿ ರೀತಿಯಲ್ಲಿ ಕಾಣಿಸ್ಕೊಂಡಿರೋದು. ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ಒಳ್ಳೆ ಒಂದು ಪ್ರಯತ್ನ ಅಂತ ಹೇಳ್ಬೋದು ಟೀಮ್. ಸೊ ನಿಮ್ಗೆ ನೋಡಿದಾಗ ಏನ್ ಅನ್ಸುತ್ತೆ ಫಸ್ಟ್ ಟೈಮ್?
ಆಕ್ಚುಲಿ ನಾನು ಫಿಲಂ ಅಂದ್ರೆ ಫುಲ್ ಎಲ್ಲ ರೆಡಿ ಇದ್ದಾಗ ನೋಡಿರ್ಲಿಲ್ಲ, ಅರ್ಧಂಬರ್ಧ ನೋಡಿದ್ದೆ. ಸೊ ತುಂಬಾ ಖುಷಿ ಆಯ್ತು. ಆ, ನಮ್ಮ ನಿರ್ದೇಶಕರು ಅವ್ರ ಏನ್ ಅನ್ಕೊಂಡಿದ್ರು ಅದಕ್ಕಿನ್ನ ಜಾಸ್ತಿನೇ ಆ ಅಚೀವ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಎಲ್ಲ ನಮ್ಮ ನಾಗಾರ್ಜುನ ಸರ್ ಕ್ಯಾಮ್ರಾಮ್ಯಾನ್, ನಮ್ಮ ಪ್ರೊಡಕ್ಷನ್ ಕ್ವಾಲಿಟಿ ಎಲ್ಲೂ ಕಾಂಪ್ರಮೈಸ್ ಆಗದೆ ಎಲ್ಲರೂ ಕೂಡ, ಅಂದ್ರೆ ಯಾರ್ಯಾರಿಗೆ ಏನೇನ್ ಕೆಲ್ಸಗಳನ್ನ ವಹಿಸ್ಕೊಂಡಿದ್ವು ಆ ಕೆಲ್ಸಗಳನ್ನ ಎಲ್ರು ಕೂಡ ಶ್ರದ್ಧೆಯಿಂದ ಮಾಡಿದೀವಿ ಅಂತಾನೆ ಹೇಳ್ಬೋದು.
ಪಾರ್ಟ್ ಟು ಉಳ್ಕೊಂಡಿರೋದು ನಿಮ್ಮಿಬ್ರೆ ಆಕ್ಚುಲಿ.
<laughs>
ಸೊ ಕಂಟಿನ್ಯೂ ಮಾಡ್ತೀರಾ ಹೇಗೆ ಅಂತ ಇದೆ ಫಸ್ಟ್
ಇವ್ರನ್ನೇ ಕೇಳಿ.
Hundred percent hundred percent Yes
<laughs>
ಹೇಳಿ sir.
sir.
First time ಅಂದ್ರೆ ಫಸ್ಟ್ ಟೈಮ್ ಮಾಡಿದ್ರೆ ಅಂತ ಅನ್ಸಲ್ಲ, ಟೀಮ್ ಅಷ್ಟು ಚೆನ್ನಾಗಿ ಔಟ್ಪುಟ್ ಬಂದಿರೋದು. ನಿಮ್ಗೆ ಎಷ್ಟು ಖುಷಿ ಆಯ್ತು ನೋಡ್ಬಿಟ್ಟು ಅಂತ?
Thank you sir, thank you sir. ಅದು ಕಂಪ್ಲೀಟ್ಲಿ ಕ್ರೆಡಿಟ್ಸ್ ಪ್ರೊಡ್ಯೂಸರ್ಸ್ ಹೋಗುತ್ತೆ. ಸೊ ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಷನ್ ಮತ್ತೆ ಡೈರೆಕ್ಷನ್ ಟೀಮ್ ಅವರು ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ ಸರ್. ನಮ್ಗೆ ಖುಷಿ ಆಯ್ತು ಇವತ್ತು ಈ ರೀತಿ ನೋಡಿ.
ಅಂಡ್ ಶೋಸ್ಗಳು ಸರ್ ಹೆಂಗಿದೆ, ಎಲ್ಲಿ ನೋಡ್ತಾ ಇದೆ ಹೋಗ್ತಾ ಇದೆ?
ಮಲ್ಟಿಪ್ಲೆಕ್ಸ್ ಮತ್ತೆ ಸಿಂಗಲ್ ಸ್ಕ್ರೀನ್ ಎಲ್ಲದೂ ಆಗ್ತಾ ಇದೆ, ಆಡ್ ಆನ್ ಆಗ್ತಾ ಇದೆ. ಸೊ ಅದ್ರೀಗ ಆದಷ್ಟು ಬೇಗ ಅದರಲ್ಲಿ ಡೆವಲಪ್ಮೆಂಟ್ ಇರುತ್ತೆ.
ಅಂಡ್ ಮ್ಯಾಮ್, ನಿಮ್ಗೆ ಅಂತ ಒಂದು ಕಾಲ್ ಫ್ಯಾನ್ ಫಾಲೋಯಿಂಗ್ ಇದೆ. ಸೊ ಸೀರಿಯಲ್ ನೋಡ್ಕೊಂಡ್ ಬಂದಿರೋರು. ಸೊ ಈ ತರ ಒಂದು ಸಿನಿಮಾ ಮಾಡಿದಾಗ ಅವ್ರು ಹೇಗೆ ಎಕ್ಸೆಪ್ಟ್ ಮಾಡ್ತಾರೆ ಅಂತ ನಿಮ್ಗೆ ಒಂದು ಕುತೂಹಲ ಇದೆ ಅಂತ.
ಆ ನಿಜವಾಗ್ಲೂ ಎಲ್ಲರೂ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿತ್ತು. ಯಾಕೆ ಅಂದ್ರೆ ಆ ನನ್ನನ್ನ ಒಂದು ಸಾಫ್ಟ್, ಒಂದು ಸೈಲೆಂಟ್ ಹುಡುಗಿ ಪಾತ್ರದಲ್ಲಿ ಕೆಲವೊಂದು ಇದ್ರಲ್ಲಿ ನೋಡಿದ್ದಾರೆ. ಸೊ ಇದ್ರಲ್ಲಿ ತುಂಬಾ ಬಜಾರಿಯಾಗಿ ತುಂಬಾ ಜೋರಾಗಿ ಕಾಣಿಸ್ಕೊಂಡಿರೋದನ್ನ ಅವ್ರು ಎಂಜಾಯ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಅಂಡ್ ಪಾರ್ಟ್ ಟೂಗೆ ಆಲ್ರೆಡಿ ಮಾತಾಡ ಮಾತುಕತೆ ಆಗಿದೆಯಾ ಹೇಗೆ ಅಂತ? ತುಂಬಾ ಬಿಸಿ ಇದ್ದೀರಾ ನೀವು ಆಕ್ಚುಲಿ.
ಪ್ಲಾನ್ ನಡೀತಾ ಇದೆ, <laughs> ಪ್ಲಾನ್ ನಡೀತಾ ಇದೆ, ಬಟ್ ಯಾವಾಗ ಶುರು ಮಾಡ್ತಾರೆ ಅಂತ ಇನ್ನ ಗೊತ್ತಿಲ್ಲ.
ಮ್ಯಾಮ್, ಡಬ್ಬಿಂಗ್ ಮರಾಠಿದೆಲ್ಲ ನೀವೇ ಮಾಡಿದ್ದೀರಾ?
ಇಲ್ಲ ಇಲ್ಲ
ಇಲ್ಲ, ಮರಾಠಿ because ಭಾಷೆ ಅಂತ ಬಂದಾಗ ತುಂಬಾ ಸೆನ್ಸಿಟಿವ್, ನಾನು ಕೂಡ ಸೆನ್ಸಿಟಿವ್ ಅಲ್ವಾ. ಸೊ ಹಾಗಾಗಿ ಆ ಭಾಷೆ ನನಗ್ ಗೊತ್ತಿಲ್ಲ, ನನಗ್ ಬರಲ್ಲ ಭಾಷೆ ಅಲ್ವಾ. ಸೊ ಹಾಗಾಗಿ ಅಲ್ಲಿ ಬೇರೆಯವ್ರು ಡಬ್ಬಿಂಗ್ ಮಾಡಿ ನಾನ್ ಮಾಡ್ತೀನಿ ಅಂತ ಹೇಳ್ದೆ, ಟ್ರೈ ಮಾಡ್ತೀನಿ ಅಂತ. ಬಟ್ ಸ್ಟಿಲ್ ಅದ್ ಎಲ್ಲೋ ಒಂದ್ ಪಾಯಿಂಟ್ ಅಲ್ಲಿ ಮತ್ ಸುಮ್ನೆ ಯಾಕೆ ಅನ್ಬಿಟ್ಟು ಮಾಡ್ಲಿಲ್ಲ.
ಮೇ ಬಿ ಒಂದು ಐವತ್ತಕ್ಕೂ ಹೆಚ್ಚು ಕಾಸ್ಟ್ಯೂಮ್ ಯೂಸ್ ಮಾಡಿದ್ರೆ
ಇಲ್ಲ ಅನ್ಸುತ್ತೆ.
ಸರ್. ಮರಾಠಿಲೆಲ್ಲ ಹೆಂಗಿದೆ ಸರ್ ರೆಸ್ಪಾನ್ಸ್ ನೋಡಿದ್ರಾ?
ಮರಾಠಿ ಇವತ್ತು ರಿಲೀಸ್ ಆಗಿಲ್ಲ. ಮರಾಠಿದು ಸೆನ್ಸರ್ ಒಂದಿಷ್ಟು ಕಟ್ ಬೇರೆ ಬೇರೆ ಡಿಫರೆಂಟ್ ಕಟ್ ಹೇಳಿದ್ದಾರೆ.
ಬರೀ ಕನ್ನಡ ಮಾತ್ರ ಇದೆ.
ಇವತ್ತು ಕನ್ನಡ ಮಾತ್ರ. ಮರಾಠಿ ಟ್ವೆಲ್ತ್ಗೆ ಟ್ವೆಲ್ತ್ ಡಿಸೆಂಬರ್ಗೆ ಆಗಿದೆ.
ಓಕೆ.
ಸೊ ಡೇಟ್ ಫಿಕ್ಸ್ ಆಗಿದೆ. ಎಸ್
ಅಂಡ್ ಸರ್, ನಿಮ್ದು ಪಾರ್ಟ್ ಟೂ ಗೆ ಆಕ್ಚುಲಿ ಇಲ್ಲಿಂದ ಸ್ಟೋರಿ ಸ್ಟಾರ್ಟ್ ಆಗ್ತಿರೋದು, ಆಲ್ರೆಡಿ ಪ್ರಿಪರೇಷನ್ ಸ್ಟಾರ್ಟ್ ಆಗಿದೆಯಾ ಹೇಗೆ?
ಎಸ್ ಹೌದು, ಆಗಿದೆ, ರೈಟಿಂಗ್ ಆಗಿದೆ, ಇದ್ದಾರಲ್ಲ ಇಲ್ಲಿ. ಸೊ ಆದಷ್ಟು ಬೇಗ ಅದ್ರ ಬಗ್ಗೆ ರಿವೀಲ್ ಮಾಡ್ತೀವಿ. ಸೊ ನಮ್ಮ ಪ್ರೊಡ್ಯೂಸರ್ ಕರ್ತೀವಿ, ವಿಜಯಣ್ಣ ಬನ್ನಿ ವಿವೇಕಣ್ಣ ನೋಡಿ, ಇವ್ರ ಇವ್ರ ಮಾತಾಡ್ತೀವಿ, ಇವ್ರದ್ದೇ ಎಲ್ಲ.
ಅವರನ್ನ ಮಾತಾಡ್ಸಿ, ಅವ್ರದೇ ಇವಾಗ.
ಸರ್ ಹೇಳಿ, ತುಂಬಾ ರಿಚ್ ಆಗಿ ಮಾಡಿದ್ರೆ ಆಕ್ಚುಲಿ.
ಎಸ್, ಕಂಟೆಂಟ್ ಹಾಗೆ ಇತ್ತು. ಸೊ ಅದಕ್ಕೋಸ್ಕರ ಎಲ್ಲೂ ನಾವು ಕಾಂಪ್ರಮೈಸ್ ಮಾಡ್ಲಿಲ್ಲ. ಯಾವುದೇ ಬಜೆಟ್ ವಿಷಯದಲ್ಲಿ ಯಾವ್ದ್ರಲ್ಲೂ ಕಾಂಪ್ರಮೈಸ್ ಮಾಡದೆ ಮಾಡಿದೀವಿ. ಆ ಇಂಡಸ್ಟ್ರಿ ಒಂದು ಒಳ್ಳೆ ಮೂವಿ ಕೊಟ್ಟಿದೀವಿ, ಇನ್ನು ಜನ ಹಾರೈಸ್ಬೇಕು.
ಅಂಡ್ ಸರ್, ಹೆಚ್ಚು ಥಿಯೇಟರ್ಗೆ ಸೆಟಪ್ ಮಾಡ್ಕೊಂಡಿದ್ದೀರಾ ಕನ್ನಡದಲ್ಲಿ?
Almost hundred and twenty theatre setup ಮಾಡಿ.
ಬಟ್ ಒಂದೇ ಸರಿ ರಿಲೀಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಮರಾಠಿ ಮತ್ತೆ ಕನ್ನಡ. ಸೊ ಅದು ಸೆನ್ಸಾರ್ ಏನು ಪ್ರಾಬ್ಲಮ್?
ಹೌದೌದು, ಆ, ಮರಾಠಿಯಲ್ಲಿ ಸೆನ್ಸರ್ ಸ್ವಲ್ಪ ಇಶ್ಯೂ ಆಯ್ತು.
ಓಕೆ.
ಸೊ ಅದಕ್ಕೋಸ್ಕರ ಒಂದು ಟೂ ವೀಕ್ಸ್ ಪೋಸ್ಟ್ಪೋನ್ ಮಾಡಿದ್ದೀವಿ ಮರಾಠಿಯಲ್ಲಿ.
ಅಂಡ್ ಓ ಟಿ ಟಿಗೆ ಆಲ್ರೆಡಿ ಅಪ್ರೋಚ್ ಆಗಿದೆ. ಸೊ ಈ ತರ ಸಿನಿಮಾಗಳು ತುಂಬಾ ಚೆನ್ನಾಗಿ ಹೋಗುತ್ತೆ ಓ ಟಿ ಟಿ. ಸೊ ಹೆಂಗೆ ಇದೆ ಅಂತ?
ಅಪ್ರೋಚ್ ಆಗಿದೀವಿ. ಆ, ಇನ್ನೀಗ ಹೆಂಗು ಥಿಯೇಟರ್ ರಿಲೀಸ್ ಆಗಿದೆಯಲ್ಲ, ಇನ್ ನೋಡ್ಬೇಕು ಹೇಗೆ ಏನಾಗುತ್ತೆ.
ಡೈರೆಕ್ಟರ್ ಸರ್, ನೀವು? ಸೊ ಇವತ್ತು ರಿಲೀಸ್ ಆಗಿದೆ. ಸೊ ಆಡಿಯನ್ಸ್ ಜೊತೆ ನೋಡಿದೀರಾ ನೀವು, ಸೊ ನಿಮ್ಗೆ ಹೇಗೆ ಅನಿಸ್ತು?
ಖಂಡಿತ ಸರ್, ಇದು ನಮ್ಗಿಂತ ಜಾಸ್ತಿ ಆಡಿಯನ್ಸ್ ಹೇಳ್ಬೇಕಿನ್ ಪಬ್ಲಿಕ್. ಯಾಕಂದ್ರೆ ಹೆತ್ತವ್ರಿಗೆ ನಮ್ಮದು ನಮ್ ಶ್ರಮ ಹಾಕ್ಬಿಟ್ಟು ಎಂಟೈರ್ ಟೀಮು, ನಾನು, ನಮ್ ಪ್ರೊಡ್ಯೂಸರ್, ನನ್ನ ಆರ್ಟಿಸ್ಟ್, ನಮ್ ಟೆಕ್ನಿಷಿಯನ್ಸ್ ಎಲ್ಲರೂ ಒಂದು ಲಾಂಗ್ ಜರ್ನಿ ಇದು. ಈ ಸಿನಿಮಾ ಇವತ್ತು ಕೆಲವು ಸಿನಿಮಾಗಳು ಏನೊಂದು ಆರು ತಿಂಗಳಲ್ಲಿ ಮುಗೀತು, ಒಂಬತ್ತು ತಿಂಗಳಲ್ಲಿ ಮುಗೀತು ಅಂತ ಅಲ್ಲ. ಒಂದ್ ನಾಲ್ಕು ವರ್ಷ, ಮೂರುವರೆ ವರ್ಷದಿಂದ ಈ ಕತೆ ಸ್ಕ್ರಿಪ್ಟ್ ಇಂದ ಹಿಡಿದು ಒಂದು ಮೂರು ವರ್ಷದ ಜರ್ನಿ. ಅಂಡ್ ಸುಮ್ನೆ ಯಾವ್ದೋ ಒಂದ್ ಸಿನಿಮಾ ಮಾಡ್ಬೇಕು ಅಥವಾ ಒಂದ್ ಸಿನಿಮಾ ತಂದು ಹೊರಗಡೆ ಬಿಡ್ಬೇಕು ಅನ್ನೋ ಉದ್ದೇಶಕ್ಕೆ ಈ ಸಿನಿಮಾ ಇಲ್ಲ. ಸೊ ಹಾಗಾಗಿ ನಮಗೆ ಹೆತ್ತವರಿಗೆ ಹೆಗ್ಣ ಮುದ್ದೆ. ಸೊ ನಾ ಈ- ಇದನ್ನ ಪ್ರೆಸೆಂಟ್ ಮಾಡ್ಬಿಟ್ಟು ನಾವು ಆಡಿಯನ್ಸ್ ಕೇಳ್ತಾ ಇದ್ವಿ, ನಿಮ್ ನೀವು ನಿಮ್ಮ ನಿಜವಾದ ಅಭಿಪ್ರಾಯ ಸಿನಿಮಾ. ಯಾಕಂದ್ರೆ ನೀವೇನೇನೋ ಎಕ್ಸ್ಪೆಕ್ಟೇಷನ್ ಇರುತ್ತೆ ಸಿನಿಮಾದೊಳಗಡೆ ಬಂದು. ಬಟ್ ನಮ್ ಸಿನಿಮಾ ನಮ್ಮ ಕತೆ ಜಸ್ಟಿಫೈ ಜಸ್ಟಿಫಿಕೇಶನ್ ಮಾಡುತ್ತೋ, ಆ ಕತೆ ಏನ್ ಕೇಳ್ತೋ ಅದನ್ನ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಿದ್ವಿ, ನಮ್ಮ ಎಂಟೈರ್ ಟೀಮ್ ಮಾಡಿದ್ವಿ. ಸೊ ಹಾಗಾಗಿ ಜನ ಎಂಜಾಯ್ ಮಾಡ್ತಾ ಇದ್ರು. ಆಕ್ಷನ್ ಆಕ್ಷನ್ ಸೀಕ್ವೆನ್ಸ್ ಆಗಿರ್ಲಿ, ಎಮೋಷನ್ ಸೀಕ್ವೆನ್ಸ್ ಆಗಿರ್ಲಿ, ಅಂಡ್ ಲವ್ ಇದಾಗ್ಲಿ ನೋಡ್ತಾ ಇದ್ದೀನಿ. ಅಂಡ್ ಎಲ್ಲಕ್ಕಿಂತ ಜಾಸ್ತಿ ನಾವು ಕಂಪ್ಲೀಟ್ ಆಗಿ ಹೊಸಬ್ರು. ಇಲ್ಲಿ Megha shetty ಅವರೇ ಅವರ ಒಂದು ಫೇಸ್ ವ್ಯಾಲ್ಯೂ ಬಿಟ್ರೆ ನಮ್ ಕವಿಶ್ ಹೀರೋ ಒಂದ್ ಸಿ ಜಿಲ್ಕಾ ಅಂತ ಒಂದ್ ಸಿನಿಮಾ ಮಾಡಿದ್ದ. ಸೊ ಅದೇ ಬಿಟ್ರೆ entire team as a director ಆಗಿ ಕೂಡ ಇದು ನನ್ನ ಮೊದಲೇ ಸಿನಿಮಾ. ಸೊ ಎಂಟೈರ್ ಟೀಮು ಜನಗಳಿಗೆ ವಸ್ತು, ಬಟ್ ಕಂಟೆಂಟ್ ಆಗಿ ಜನಗಳನ್ನ ರೀಚ್ ಆಗ್ತೀವಿ ಅಂದ್ರೆ ಅವ್ರು ಇವತ್ತಿನ ಒಂದು ಭಾವನೆ ಆ ಇದನ್ನ ನೋಡಿದ್ಮೇಲೆ ಎಸ್ ನಮ್ಮ ಹತ್ರ ಆ ನಮ್ಮ ಕಥೆಯಲ್ಲಿ ಆ ತಾಕತ್ತಿದೆ ಅನ್ನೋ ಒಂದು ನಂಬಿಕೆ ನನ್ಗಿದೆ. ಅಂಡ್ ಹೋಪ್ ಸೊ ನಮ್ಮ ಕನ್ನಡದವ್ರು ಯಾವತ್ತೂ ನಮ್ಮ ಸಿನಿಮಾ, ಒಳ್ಳೆ ಸಿನಿಮಾಗಳನ್ನ ಯಾವತ್ತೂ ಅವರು ತಿರಸ್ಕರಿಸಿಲ್ಲ. ಸೊ ಅದೇ ಅಭಿಪ್ರಾಯ, ಅದೇ ನಂಬಿಕೆ ಮೇಲೆ ಇವತ್ತು ಈ ಸಿನಿಮಾನ ಬಿಟ್ಟಿದೀವಿ. ಸೊ ಮಿಕ್ಕಿದ್ದು ದೇವ್ರಿಗೆ.
Thank you sir, all the best. ಚೆನ್ನಾಗಿದೆ ಸಿನಿಮಾ.
Thanks.